ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ ನಾಗರ ಹಾವಿನಂತ ನೆಡಗಿನಿಂದ ಮುರುಕ ಮಾಡ್ಕೋ ಅಂತ ಬಂದು ನೀನೇನಾರ ಹಾಸಿದೆ ಅಂದ್ರೆ ನನಗೆ ನೆಗಡಿ ಇವತ್ತು ಬಿಡೋದಿಲ್ಲ ನಿನ್ನ ಮೊಸರು ಗಡಿಗೆ.
ಏನು ನಿಂಗಪ್ಪಣ, ಯಾವ್ದೋ ಹಳೆ ಪದ ಆಡ್ಕೊಂತ ನಿಂತಿಯಲ್ಲ.
ಬಾರೋ ಪೊಲೀಸ, ಇದು ಸಿನಿಮಾದ ಪದ ಅಲ್ಪ.
ಏ
ನಮ್ಮೂರಾಗ ಹಿಂದಕ್ಕೊಂದು ಹುಡುಗಿ ಪ್ರೀತಿಸಿ ಕೈ ಕೊಟ್ಟು ಓಡ್ ಹೋಗಿದ್ಲ, ಅದನ್ನ ನೋಡ್ಕೊಂತ ನಮ್ಮ ಕವಿ ರಾಮಣ್ಣ ಮನೆ ಗ್ವಾಂಜಾಳದ ನೀರು ನಿಂತತ್ತಪ್ಪ.
ಏ ನೀವು
ಅವ್ರು ಹುಣಸಿ ಗಿಡದಡಿ ಕುತ್ಕೊಂಡ್ ರಾಡ್ಯಾಗ ರಾಡ್ಯಾಗ ಬರ್ದನು ಇದನ್ನ ಹಾಡು, ಅದನ್ನ ಹಾಡ್ಕೊಂತ ಬಂದು ಪರಮಾತ್ಮ.
ರಾಡ್ಯಾಗ ಬರೆದ್ರ ಭಾರಿ ಚಂದ ಬರ್ದ ನೋಡು ನಿಮ್ಮ ಕವಿ.
ಅದನ್ನ ಕೇಳಕ್ ನಿಂತೆ ಅಂದ್ರೆ ನೀನು ಎಲ್ಲಿ ಹಿಡ್ಕರ್ಲೆ ಅಂತಿದ್ದಿ, ಕೈಯನ್ ಬಡಿಗೆ.
ಏನದು? ಹೌದ?
ಸಂಗ, ನೀ ನನಗೊಂದು ಸಹಾಯ ಮಾಡ್ಬೇಕಲ್ಲ,
ಏನ ನಿಂಗಪ್ಪಣ ಅದು?
ತಗೊಳಪ್ಪ. ನಾನು ಅಲ್ಲಿಗೆ ಹೊಂಟ ನೀಡಕ ಇವ ಬಂದ ನಂದೆಲ್ಲಿ ಇಡ್ಲಿ ಅಂತ.
ಅಲ್ಲ ಸರಿ ಮಲ್ಲಿ ಇವತ್ತ ಎಳ್ಳ ಅಮಾಸೆ ಅಲ್ಲ, ಮೂರು ಮೂಲಿ ಹೊಲಕ್ಕೆ ಚರ್ಗ ಚಲಕ್ಕೆ ಹೋಗ್ಕಣೆ ಅಂತ ಹೇಳಿದ್ಲೆ, ಆಕಿನ ಹುಡುಕೆ ಅಂತ ಹೊಂಟಿದ್ದೆ, ಆಕಿನ ಸ್ವಲ್ಪ ತೋರಿಸ್ತೇನ?
ತಗೊಳಪ್ಪ, ನಾನು ಅಲ್ಲಿಗೆ ಹೊಂಟ ನೀಡಕ ಇವ ಬಂದ ನಂದೆಲ್ಲಿ ಇಡ್ಲಿ ಅಂತ.
ಏನದು ಗುನು ಗುನು ಅನ್ನಕತ್ತಿಯಲ್ಲ?
ಏ ಏನಲ್ಲೋ ಸಂಗ, ಇವತ್ತ ಮಲ್ಲಿ ಮೂರು ಮೂಲಿ ಹೊಲದಾಗ ಚರ್ಗ ಚೆಲ್ಲದೇನ್ರ ಅವರಪ್ಪ ಹಲಕಟ್ಟನ ಮಗ ಅದನಲ್ಲಿ ತಪ್ಪಿಗೆ ಸಿದ್ಧ. ಅವ ಏನಾರ ನೋಡಿದ್ರೆ ಮಾಡ್ತಾನ ನಿನ್ನ ದುಪಂಗ.
ಅಲ್ಲ, ಆ ಹಲ್ಕಟ್ ನನ್ನ ಮಗ ಬರೋದ್ರಾಗ ನಾವು ಆಕಿನ ಮಾಡೇ ಬಿಡಂತಗ.
ನೀನು ಕೂಡ್ಕೊಂಡು ಹುಡುಗಿಯರಿಗೆ ಪ್ರೀತಿ ಎಂಬ ಚೆಂಡ ಎಸಿದೆ ಅಂದ್ರೆ ಹುಡುಗಿಯರೆಲ್ಲ ಕೂಡ್ಕೊಂಡು ಮಾಡ್ತಾರೆ ನೀನು ಒಂದಿನ ಸಿದಿಗಿ ಸಿಂಗಾರ.
ಹಂಗಲ್ಲಣ್ಣ, ಹುಡುಗಿಯರು ಅದಾರ ಅಂದ್ರೆ ನಾವು ಭಾರಿ ಹುಷಾರಿರ್ಬೇಕಣ್ಣ. ಅವ್ರ ಸಿಂಗಾರ ಮಾಡೋದಷ್ಟ ಗೊತ್ತವ್ರಿಗೆ. ಆ ಹುಡುಗಿಯರ ಬಾಯಿಗೆ ಉದ್ದಂದ ಉರುಗನ ಗಡಬ ತುರ್ತಾನಂತ, ನೀವು ವಿಚಾರ ಮಾಡಕ ಹೋಗ್ಬೇಡ.
ಅಡ್ಡಿ ಇಲ್ಲ, ತುರ್ಕದ್ರಾಗ ಎತ್ತಿದ ಕೈ ನೀ ನೋಡಕ್ ಇಟ್ಟಿದ್ರ.
ಕೇಳ್ತಿಯಲ್ಲ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ. ಯಪ್ಪ, ಮತ್ತಾರ ಬಾಯಾಗ ಇಡಕೊಂಟಿ ನೀನು ಮಂಡ ಗಡಬನ?
ಹಾ ಬಾರ ನನ್ನ ಪ್ರೀತಿಯ ಪುಂಡಿ ಪಲ್ಯ ಇವಾದನಲ್ಲ ಗಿಡ್ಡ ಉದ್ದಂದ ತುರ್ಕಿದ್ನಂತ, ಉದ್ದಂದ ತುರ್ಕಿದ್ನಂತ ಬಾಯಾಗ ಹುಣ್ಗಡ ಬಾ ನಿನಗೆ.
ಯಾರಿಗ್ ತುರುಕಿದ್ನ? ಅದ ಯಾರಿಗೆ? ನನಗೆ ಯಾವಾಗ ತುರುಕಿದ್ದಿಲ್ಲ ನೀನು?
ಅಲ್ಲ, ಅವ ಹೇಳಿಬಿಟ್ಟ, ನೀ ಕೇಳ್ಬಿಟ್ಟೇನ?
ಮಾಮ ಹೇಳಕತ್ತಾನ, ನಾ ಕೇಳಕತ್ತೀನಿ. ಮಧ್ಯಾಹ್ನ ಏನ್ ಸಾಂಬಾರ್ದಾಗ
ಬಿಟ್ರಪ್ಪೋ ಬಿಟ್ರ.
ಅಲ್ಲ ಹುಡುಗಿ, ಬಲೆ ಉತ್ತರ ಕೊಡ್ತೀನಿ ನೋಡು ಆ ಹುಡುಗ.
ಯಾಕ
ಹಂಗೆ ಕೊಟ್ಟಿ ನೀವು ಉತ್ತರನ, ಅವನಿಗೆ ಹೇಳಕ್ಕೆ ಬರಲಿಲ್ಲ ಅಟ್ಟ.
ಅವಂದೇನ್ ಹೇಳ್ತಿ? ನೀ ಎದಕ್ ನಿಂತಿ ದಾರಿ ಮೇಲೆ ಬಾಯಿ ಮುಚ್ಕೊಂಡಿಂದ್ರು? ನಮ್ಮ ಅಪ್ಪನ ಹೇಳಿದ್ನಂದ್ರ ನಿನ್ನ ಚೆನ್ನಾಗಿ ಮೂಲೆಗೆ ಹಾಕಿ ಗುಮ್ ಕಳಿಸ್ತಾನ.
ನಿಮ್ಮ ಅಪ್ಪ ಬರೋದ್ರಾಗ ನಾವು ಒಂದು ಎಪ್ಸೆ ಬಿಡಂಬ ಧೂಳ.
ನಿಂದ ಬರೀ ಅದ ಆತಪ್ಪ ಬೆಳತನಕ ತಿಂಡಿ.
ಮತ್ತ್ಯಾಕ ತಡ ಮಾವ, ಬಾ ತೆರೆದ್ರ ಬಿಡ್ಬಾಡ ನೀ ಇವತ್ತ.
ಹಾಂ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮಾರಿ ಸುರ ಸುಂದ್ರಿ ಡಾರ್ಲಿಂಗ,
ಹೌದು ಹೌದು
ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡೇನ ವೇಡಿಂಗ.
ತಟಗು ತಡ್ಕೋಬೇಕು, ಆಮೇಲೆ ಬಡ್ಕೋಬೇಕು.
ಹೌದು
ಮೊದಲ ಕೆಲಸ ಬೇಕು, ಆಮ್ಯಾಲ ಮನಸ್ಸಾಗಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಹೊತ್ತುಕೊಂಡು ನಿಲ್ಲಬೇಡ ಮಾವ, ಎದಿಗಾಬರಿ ಆಗತೈತಿ.
ಹೌದು ಹೌದು ಹೌದು.
ಇಲ್ಲಪ್ಪಣ, ಆ ಹಲ್ಕಟ್ ನನ್ನ ಮಗ ಬರ್ರಾಕತ್ಯಾನ ನೋಡ, ಹಂಗ ಮುಗಿಸಿ ಹಂಗ ಎದ್ದು ಬಿಡೋಣ ಇಲ್ಲೇ.
ನಾ ನೋಡ್ಕೊಂತ ನಾ ಮುದ್ಕನ ಉನ್ಕೆ ನಿಸ್ತು ಮುದ್ಕ.
ಅಯ್ಯೋ ಯಪ್ಪ ಶಿವನೇ, ಒಂದ್ ಹೆಣ್ಣ ಇಬ್ಬರು ತೆಕ್ ಬಿಡ್ಕೊಂಡು ನಿಂತ್ಕೊಂಡ್ ಇದ ನೋಡ್ ಫಸ್ಟ್ ನೋಡಪ್ಪ, ಒಬ್ರನ್ನೊಬ್ರು ತೆಕ್ ಬಿಡ್ಕೊಂಡು ನಿಂತದ್ ನೋಡಿದ್ದೆ. ಈ ನಾಯಿ ಜಾತಿ ಹುಟ್ಟಿದ್ದಾರೆ ಈ ನಾಯಿ ನನ್ನ ಮಕ್ಳು.
ಶಿವನೇ ಶಂಭುಲಿಂಗ.
ಲೇ ನಾಯಿ ಜಾತಿರ, ಈ ರಸ್ತೆದಾಗ ನಿಂತ್ಕಂದು ಜಗ ಬಿಡ್ತೀರಿ ಅವತ್ತ ಒದಿಬೇಕಲ್ಲ ಹಿಂದ್ ಕಾತ್ಕೋತಂಗ ಮಂಗ್ಯನ ಮಕ್ಳ.
ರಸ್ತೆ ಅಂತ ತಿಳ್ಕೊಂಡಿದ್ ನಡ್ಸೇವಿ, ಬ್ಯಾರೆ ಆದ್ರ ಸಂದ್ ಗಿಂದಿಗಿದ್ರ ಅದು ಕಥಿ ಬ್ಯಾರೆ ಇತ್ತು ಮುದ್ಕ.
ಏ ಯಜಮಾನ, ನಿನ್ನ ಮೂಗಿನ ನಟ್ಬಿಟ್ಟು ಸ್ವಲ್ಪ ಲೂಸ್ ಆಗ್ಯಾವ ನೋಡ್ಕ್ಯಾರ.
ಲೇ ಮೂಗೇನ್ರ ನಡ್ಬಿಟ್ಟತೈತೆ ಮಂಗ್ಯ ನನ್ನ ಮಗನ. ಒಂದ್ ತಗು ಬಿಗ್ತಾ ಬಿಗದ್ರ ಮಸ್ತರಂತ ಹೋಗ್ಬಿಡ್ತದ ನೋಡಪ್ಪ ನೀನು ಗೋಣಿ ಗೋಣ್ಣಿ.
ಅಲ್ಲ, ನಿಂದು ಬಿದ್ದಿತ್ತ ಗೊಣ್ಣಿ ಸುರ್ಯಾಕತೈತಿ ನೋಡು ದಳ ದಳ.
ನಾನು ಸೋರಾಕತ್ತಿಲ್ಲ ಲೇ ಮಂಗ್ಯ.
ಯಪ್ಪ, ನೀ ಯಾಕೆ ಈ ದಾರಿ ಒಳಗ್ ಬಂದಿ?
ಅಯ್ಯೋ ಯವ್ವ, ನಾ ಬಂದದ್ ನಿನಗ ಪಾಡಾಗ್ಲಿಲ್ಲ ಯವ್ವ.
ಹೌದೌದು, ಆಗ್ಲಿಲ್ಲ ನೋಡು. ನೀ ಎದಕ್ ಮಧ್ಯಕ್ಕೆ ಬಂದಿ ಅದನ್ನ ಹೇಳ.
ರೇ
ರೇ ಯಜಮಾನ್ರ, ನಿಜವಾಗ್ಲಪ್ಪ ನೀನ್ ಎಷ್ಟು ಕದ್ದು ನೋಡಿದ್ರೆ ನಾವ್ ಏನ್ ಮಾಡಪ್ಪಕ್ಕೆಲ್ಲ ಅಂತ ಹುಡ್ರ ಅಲ್ಲ, ನಾವು ಭಾಳ ಒಳ್ಳೆಯರದವಿ.
ಸತ್ಯ ಹರಿಶ್ಚಂದ್ರನ್ ತುಂಡು ತುಣುಕಾಗ್ಯ ನೋಡಿವ.
ಮತ್ತು ನಾವು ಅವ್ರ
ನಿಮ್ಮ ಮನೆ ಮುಂದೆ ಹೋಗಿದ್ನಲ್ಲ.
ಬಂದು ನೋಡಿ ನಿಮ್ಮಪ್ಪ ಕಪ್ಪಿನ ನಮಗ ಹೆಂಗೆ ಬಂದ ಗುಂಡಿಗೆ ಅಂತ ಗುಂಡಿಗೆ ಅಂತ.
ಯಾಕವ ಬಂದ್ರ ನಿನಗೇನು ಮೂಗ್ನ್ಯಾಗ ಮೆಣಸಿನ್ಕಾಯಿ ಇಟ್ಟಂಗಾತನ?
ಅವ ಬಂದದ್ದ ನಮಗೆ ಮೋಸ್ಟ್ ಡೇಂಜರ್ ಆತ ಈಗ.
ಯಪ್ಪ, ನೀ ಬಂದಿ ಡೇಂಜರ್ ಅಂತ. ಇದಕ್ಕಂತೂ ಪರಿಣಾಮನ ಇಲ್ಲ ನಡಿ, ಏನ್ರ ಬಡ್ಕೋರಿ ನೀವು.
ಎಷ್ಟ್ ದಿನ ಹರಕಿ ಒತ್ತು ಹಡ್ದತ್ತಾನ ಈ ಪುಣ್ಯಾತ್ಮಿನ.
ಯಾಕಲೇ ಹುಡುಗ
ಹೌದು, ನೀ ಅದಕ್ಕೆ ಬಂದಿಯನ ಈಗ ಹಿಂದ?
ಹಂಗ ಮುಷ್ಯ ಮುಷ್ಯ ಇದ್ದಾಗ ಅದ ನೋಡಿ ಮಂಗ್ಯ ನನ್ನ ಮಗ.
ಹಾ, ಹಂಗಾದ ನೋಡಿ.
ಲೇ ಮಂಗ್ಯನಂತವನ ಬೇಕಾದಂಗ ಅವ ನಿಮ್ ಕಾಕ್ ಕೂತ ನೋಡ್ಲಿ ಅಲ್ಲಿ ಹೆಂಗ್ ಕೂತಾನ, ನನ್ನ ಮಗಳು ಬೇಕಂತವ ನಿಮ್ಮ.
ನಿನ್ನ ಮಗಳು ಹೇಳ ಆಗಲೇ ಸಂಧಿ ಮನಿ ಯಾವ್ದ ಸಿದ್ದವನ ಏನು ಗೊತ್ತವನ ಅಂದಪ್ಪ.
ಅಲ್ಲ ಆಮೇಲೆ ನಿಮ್ಮಪ್ಪ ಏನು ಹಂಗೆ ಬೆಳ್ಳಗಿದ್ದಾನೆ ನೀವು ಸುಂದ್ರ?
ನಮ್ಮಪ್ಪ ಸುರಸುಂದ್ರ
ಹೌದನ? ಹೆಂಗದ ನೋಡು ಕಮ್ಮಿ ಇಟ್ಟಿರಂಗ
ನಿಮ್ಮ ಅಪ್ಪ 3 ಕೊರ್ಬಿಡಿ ಕೊಟ್ಟೆ ಅಂದ್ರೆ 3 ದಿವಸ ರಾತ್ರಿನ ಕಳೆದು ಬಿಡ್ತಾನ ಕೊರ್ಬಿಡಿಯಾಗ.
ಅಂದ್ರೆ ಬರೀ ಕೊಟ್ಟು ಕೊಟ್ಟು ರೂಢ ಮಾಡಿ ನೀನು ಮತ್ತ ಕೊಟ್ರ.
ನಾನೇ ಕೊಡಕೋಲೆ ಅವ ಆರ್ಸ್ಕೊಂಡ್ ಸೆದಿದ್ ನೋಡೇನ ಅಷ್ಟ.
ಮಲ್ಲೆ.
ಯಪ್ಪ, ನಿನ್ನ ಮರ್ಯಾದೆ ತೆಗಿಯಕತ್ತಾರ ಅವರು.
ಎಲ್ಲಿ ಉಳ್ದೈತೆ ಅಂತ ತೆಗಿತಾರ.
ಅದಕ್ಕೆ
ಮಾವ ನಿನ್ನ ಮಗಳನ್ನ ಬಿಡ ಸ್ವಲ್ಪ ಹೊರಗ, ಮಾವ ನಿನ್ನ ಮಗಳನ್ನ ಬಿಡ ಸ್ವಲ್ಪ ಹೊರಗ, ಪಂಚಮೇತಿ ಹೋಗಿ ಬರ್ತಾವ ಜೋಡಿಲೆ ಊರಾಗ. ಮಾವ ನಿನ್ನ ಮಗಳನ್ನ ಬಿಡ ಸ್ವಲ್ಪ ಹೊರಗ, ಪಂಚಮೇತಿ ಹೋಗಿ ಬರ್ತಾವ ಜೋಡಿಲೆ ಊರಾಗ. ತಿಂಡಿಲೆ ಜೋಕಾಲಿ ಮ್ಯಾಲ ಕೆಳಗ ಏರುವಾಗ, ತಿಂಡಲೆ ಗೋಕಾಲಿ ಮ್ಯಾಲ ಕೆಳಗ ಏರುವಾಗ, ಜುಮ್ ಜುಮ್ ಅಂತತಿ ಮೈಯಾಗ, ಜುಮ್ ಜುಮ್ ಅಂತತಿ ಮೈಯಾಗ.
ಮಲ್ಲೆ, ನಿಮ್ಮಪ್ಪ ಕರೆದಂತ ನೀ ಅಲ್ಲಿ ಹೊಂಟ ಬಿಟ್ಟೇನ?
ಇರ್ಲಿ ತಗೋ, ಇಲ್ಲೇ ನಿಂತು ಬಿಡ್ತೀನಿ ಆತ.
ಏ ನಿಮ್ಮವಳ, ಈ ಬರ್ತೀಯ ಪಾಡ ಛತ್ರಿ ಪೂಜೆ ಮಾಡ್ಬೇಕ ನಿನ್ನ?
ನೋಡೇನ ಚಂದ.
ಬರ್ತೀಯನಂತೀಯ?
ಇವ ಬರ್ತಾನೆ, ಬರ್ತೀಯಾ ಬರ್ತೀಯಾ ಅಂತಂದು ಅವ್ರಿಬ್ರು ನಿಗರಾಡಕತ್ತಾರ, ಅವ್ನು ನೋಡ್ವಲ್ಲ. ಬರ್ತೀಯಾ
ಯಪ್ಪ, ಹೋತಲ್ಪ ಸಂಗಪ್ಪಣ ನಮ್ಮ ಪ್ರೀತಿಯ ಪರಿವಾಳ.
ಹೋಗಿ ಹಿಡ್ಕೊಂಬರ ನಡಿಪ ಚಿಂಗಾರಿನ.
ಹೋದ್ರ ಸಿಗದಲ್ಲ, ಅವನು ಮುದಿಯ ಗಂಟು ಬಿದ್ದಾನ. ಬಾ ಹೋಗ ನೋಡಣ.
ಆ ಹಲ್ಕಟ್ ಇದ್ರೇನಾತ, ಕಣ್ಣು ಹಾರಿಸಿ ಹೋಗೋ ನಡಿ.